Hi friends, welcome to my channel. ಇದು ಒಂದು ರೆಸಿಪಿ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾವ ರೆಸಿಪಿ ಅಂದರೆ ಪೂರಿ ಮತ್ತು ಚನ್ನ ಮಸಾಲ ಮಾಡ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು, ಅದಕ್ಕೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು ಚನ್ನ ಮಸಾಲಾನ. ಕಡಲೆ ಸಿಗುತ್ತಲ್ಲ, ಕಾಬಲ್ ಕಡಲೆ ಅಂತ ಸಿಗುತ್ತೆ, ಅದನ್ನು ತಂದು ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ಒಂದು ವಿಸಿಲ್ ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಹದವಾಗಿ ಬೆಂದಿರುತ್ತೆ. ಅದಕ್ಕೆ ಒಗ್ಗರಣೆ ಮಾಡ್ತಾ ಇದ್ದೀನಿ ಇವಾಗ. ಬಾಣಲಿ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿ, ಒಂದೆರಡು ಪಲಾವ್ ಎಲೆ, ಎರಡು ಚಕ್ಕೆ, ಒಂದೇ ಒಂದು ಲವಂಗ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಅದು ಹಾಕ್ತಿದ್ದಂಗೆ ಸಣ್ಣಗೆ ಹಚ್ಚಿಟ್ಕೊಂಡಿರೋಂಥ ಒಂದು ಎರಡು ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದ್ರ ಜೊತೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನಿಲ್ಲೊಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ನೀವು ಯಾ ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಕ್ವಾಂಟಿಟಿ ಮೇಲೆ ತಗೊಳ್ಳಿ. ನನಗಿಲ್ಲಿ ನಾನು ಸ್ವಲ್ಪನೇ ಮಾಡ್ಕೋತಾ ಇರೋದು, ಬ್ರೇಕ್ಫಾಸ್ಟ್ಗಲ್ವಾ, ಅದಕ್ಕೆ ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ನಾನು ಒಂದು ಎರಡು ಸ್ಪೂನ್ ಅಷ್ಟು ತೊಗೊಂಡಿದ್ದೆ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ತಗೊಳ್ಳಿ, ಒಂದು ಎರಡು ಹುಳಿ ಟೊಮೊಟೊ ಆದರೆ ಒಂದೇ ಸಾಕು. ಆಪಲ್ ಟೊಮೊಟೊ ಆದರೆ ಒಂದು ಎರಡು ತಗೊಳ್ಳಿ, ಯಾಕಂದರೆ ಅದರಲ್ಲಿ ಹುಳಿ ಅಂಶ ಇರಲ್ಲ ಜಾಸ್ತಿ. ಅದರಿಂದ ಒಂದು ಎರಡು ಟೊಮೊಟೊ ತಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಯಾವ ಪೌಡರ್ ಯೂಸ್ ಮಾಡಿದ್ದೀನಿ ಅಂದರೆ ಎವರೆಸ್ಟ್ ಚನ್ನ ಮಸಾಲ ಪೌಡ್ರ್ ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಯಾವುದೇ ಬ್ರ್ಯಾಂಡ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಇಲ್ಲಿ ನಾನು ತೊಗೊಂಡಿರೋದು ಎವರೆಸ್ಟ್ ಚನ್ನ ಮಸಾಲ ಪೌಡರು, ಒಂದು ಸ್ಪೂನ್ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ ತೊಗೊಂಡಿದ್ದೀನಿ. ತಗೊಂಡು ತಗೊಂಡು ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೇನೆ ಅದು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು, ಆವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ನಾವು ತಿಳ್ಕೊಬೋದು. ಅಮ್ಮಂದಿರಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಇದೊಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಏನು ಟಿಫನ್ ಮಾಡಬೇಕು, ಅದರಲ್ಲೂ ಮಕ್ಳಿಗೆ ಇಷ್ಟವಾಗಿರೋ ಥರನೇ ಮಾಡಿಕೊಡ್ಬೇಕು. ಒಂದು ಒಳ್ಳೆ ಟಾಸ್ಕ್ ಅಂತಲೇ ಹೇಳ್ಬೋದು ಎಲ್ಲ ಅಮ್ಮಂದಿರಿಗೂ ಕೂಡ. ನನ್ನನ್ನು ಸೇರಿಸ್ಕೊಂಡು ಇದು ಪಲಾವ್ ಮಾಡಿದ್ರೆ ಪಲಾವ್ ಕೆಲವು ಮಕ್ಕಳು ತಿನ್ನಲ್ಲ, ದೋಸೆ ತಿನ್ನಲ್ಲ. ಅದರಲ್ಲಿ ದೊಡ್ಡೋರು, ಮನೇಲಿರೋಂಥ ದೊಡ್ಡೋರು ಕೂಡ ಒಂದೊಂದು ಮಕ್ಳಿಗೆ ಇಷ್ಟ ಆಗೋದು ಅವ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೆ ಇಷ್ಟ ಆಗೋದು ಮಕ್ಳಿಗೆ ಇಷ್ಟ ಆಗಲ್ಲ. ಎಲ್ಲಾರನ್ನೂ ಮ್ಯಾನೇಜ್ ಮಾಡಿಕೊಂಡು ಮಾಡೋದು ಬ್ರೇಕ್ಫಾಸ್ಟ್ ತುಂಬ ಕಷ್ಟ ಇದೆ. ಎಲ್ಲರಿಗೂ ಇಷ್ಟ ಆಗೋ ರೀತಿ ಮಾಡಬೇಕು. ಮಕ್ಳಿಗೂ ಒಳ್ಳೆ ಸ್ಪೈಸಿ ಆಗಿರಬೇಕು, ದೊಡ್ಡವ್ರಿಗೂ ಒಳ್ಳೆ ರೀತಿ ಇರಬೇಕು, ಟೇಸ್ಟ್ ಇರಬೇಕು. ಎಲ್ಲರನ್ನೂ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು ನೋಡಿ ಟಿಫನ್. ಎಲ್ಲ ನಮ್ಮ ಮನೆಯಲ್ಲ ಅಂತಲ್ಲ, ಎಲ್ಲರ ಮನೇಲೂ ಇದೇ ತಲೆನೋವು ಅನಿಸುತ್ತೆ ಅಥವಾ ಟಾಸ್ಕ್ ಅಂತ ಅನಿಸುತ್ತೆ. ಮತ್ತು ನಾನು ಪೌಡ್ರೆಲ್ಲ ಹಾಕಿದ್ನಲ್ಲ, ಮಸಾಲೆ ಎಲ್ಲ, ಅದು ಸ್ವಲ್ಪ ಫ್ರೈ ಆಗಲಿ ಅಂತ ಒಂದೇ ಒಂದು ಕಪ್ ಬಿಸಿನೀರು ಹಾಕ್ಕೊಂಡೆ ನಾನು. ಚೆನ್ನಾಗಿ ಸ್ವಲ್ಪ ಎಲ್ಲ ಸ್ಮ್ಯಾಶ್ ಥರ ಆಗಬೇಕಲ್ವ, ಗೊಜ್ಜು ಬೇಕಲ್ವ, ಅದಕ್ಕೇನೆ.
ಸ್ವಲ್ಪ ಹಾಗೆ ಬಾಡಿಸ್ಕೋತಾ ಇದ್ದೀನಿ. ಸ್ವಲ್ಪ ಸೈಡಲ್ಲೆಲ್ಲ ಎಣ್ಣೆ ಬಿಡಬೇಕು, ಆ ರೀತಿ ನೀವು ಫ್ರೈ ಮಾಡ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ಸ್ಲೋ ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ನಾನು ಒಂದು ಕಡೆ ಬಿಸಿನೀರು ಸಹ ಇಟ್ಕೊಂಡಿದ್ದೀನಿ, ಏನಾದರೂ ಬೇಕಾಗಿದ್ರೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಿಸಿನೀರು ಸಹ ಯೂಸ್ ಮಾಡಿ ಅಂದರೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಸೈಡಲ್ಲಿ, ನೋಡೋಣ ಅಂತ ಹೇಳಿ. ಮತ್ತು ಎಲ್ಲರೂ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದೀರಾ, ಹೇಗೆ ಅನಿಸ್ತಿದೆ ಅಂತ ಕಮೆಂಟ್ಸ್ ಮಾಡಿ, ಓಕೆನಾ? ಏನು ಯಾವಾಗಲೂ ಇದೇ ಹೇಳ್ತಾರೆ ಅಂತ ಅನ್ಕೋಬೇಡಿ, ಬಟ್ ನೋಡಿ ಸಪೋರ್ಟ್ ಮಾಡಿ ಅಲ್ವಾ? ನಮ್ಮ ವಿಡಿಯೋ ಇಷ್ಟ ಆಗ್ತಿದೆಯಾ, ಯಾವ ರೀತಿ ಇನ್ನೂ ಯಾವ ರೀತಿ ಬೇಕು, ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಹೇಳಿ. ನಮಗೆ ಸ್ವಲ್ಪ ಐಡಿಯಾ ಬರ್ತಿಲ್ಲ, ನೀವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಹೇಳಿ ಅದೇ ರೀತಿ ವಿಡಿಯೋಸ್ನ ಟ್ರೈ ಮಾಡ್ತೀವಿ. ಮತ್ತು ಇಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಒಂದು ಎರಡು ನಿಮಿಷ, ಒಂದು ಹತ್ತು ನಿಮಿಷ ಫ್ರೈ ಆಗಲಿ. ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು, ಆ ರೀತಿ ಫ್ರೈ ಆಗಲಿ. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಅದು ಒಂಥರ ಮಸಾಲೆ ಮಸಾಲೆ ಗ್ರೇವಿ ಥರ ಇರುತ್ತೆ, ಮತ್ತು ಟೇಸ್ಟ್ಫುಲ್ ಆಗಿರುತ್ತಲ್ವ, ಆವಾಗ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಪೂರಿ ತಿನ್ನಲ್ಲ ಅನ್ನೋರು ಕೂಡ ಒಂದು ಒಂದು ಎರಡು ಪೂರಿ ಆದರೂ ಟ್ರೈ ಮಾಡೇ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಗ್ರೇವಿ. ಒಂದ್ಸಲ ಟ್ರೈ ಮಾಡಿ ನೀವು ಕೂಡ, ಯಾರು ಮಾಡಿಲ್ಲ ಇನ್ನು ಅವ್ರು ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಮಾಡಿರೋಂಥವ್ರು ಕಮೆಂಟ್ ಮೂಲಕ ತಿಳಿಸಿ, ನೀವು ಯಾವ ರೀತಿ ಯಾವ ಟೈಪಲ್ಲಿ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನಾನು ಕೂಡ ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ನನ್ನ ಮಗಳು ಮಕ್ಕಳು ಯಾವಾಗಲೂ ಕೇಳೋರು, ಯಾವಾಗಲೂ ಒಂದೇ ರೀತಿ ಚಟ್ನಿ ಪಲ್ಯ ಸಾಗು ಈ ಥರ ಎಲ್ಲ ಮಾಡಿಕೊಟ್ಟಿದ್ದೆ, ವೆರೈಟಿ ವೆರೈಟಿ, ಅದೆಲ್ಲ ಸಾಕಾಗಿದೆ, ಬೇರೆ ಏನಾದರೂ ವೆರೈಟಿ ಮಾಡುಮಾ ಅಂತ ಹೇಳ್ತಾ ಇದ್ರು. ಹಾಗೆ ಸರಿ ಇರು, ಇದು ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳಿ ಚನ್ನ ಮಸಾಲ ಪೂರಿ ಮಾಡೋಣ, ಒಳ್ಳೆ ಕಾಂಬಿನೇಷನ್ ಅಲ್ವಾ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಒಟ್ನಲ್ಲಿ ಚೆನ್ನಾಗಿ ಬಂದಿತ್ತು, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂದರು. ಎರಡು ಪೂರಿ ಅಷ್ಟೇ ನನ್ನ ಮಕ್ಕಳು ತಿಂತಾ ಇದ್ದಿದ್ದು ಯಾವಾಗಲೂ. ಇದು ಚನ್ನ ಮಸಾಲೆ ಎಲ್ಲ ಮಾಡಿಕೊಟ್ಮೇಲೆ ಒಂದು ಮೂರು ಪೂರಿ ನಾಲ್ಕು ಮೂರು ಪೂರಿ ತಿಂದರು. ನೋಡಿ ನಾನು ಕಾಬಲ್ ಕಡಲೆ ಬೇಯಿಸಿಟ್ಕೊಂಡಿದ್ದೆ ಕುಕ್ಕರಲ್ಲಿ. ನೋಡಿ ಬೆಂದಿದೆ, ಕ್ಲೀನಾಗಿ ಪರ್ಫೆಕ್ಟಾಗಿ ಬೆಂದಿದೆ. ನೋಡಿ ಚೆನ್ನಾಗಿ ಬೆಂದಿದೆ. ಬರೀ ಒನ್ ವಿಸಿಲ್ ಅಷ್ಟೇ ನಾನು ತಗೊಂಡಿದ್ದು. ಒನ್ ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು, ಯಾಕಂದರೆ ನೈಟೆಲ್ಲ ನಾವು ನೆನೆಸಿಟ್ಟಿರ್ತೀವಲ್ಲ, ಅದರಿಂದ ನೀರು ಜಾಸ್ತಿ ಹಾಕಬೇಡಿ, ಅದು ಈ ಮೇನ್ ಇಂಪಾರ್ಟೆಂಟು. ಬೇಯಿಸ್ಬೇಕಾರೆ ನೀರು ಜಾಸ್ತಿ ಹಾಕಬೇಡಿ.
ಕಾಳು ಎಷ್ಟು ತಗೊಂಡಿರ್ತೀರೋ ಆ ಕ್ವಾಂಟಿಟಿಲಷ್ಟೇ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ನೋಡಿ, ಆಯಿತು, ಆಲ್ಮೋಸ್ಟ್ ಎಲ್ಲ ಆಯಿತು ಅನ್ಕೋತೀನಿ. ಇವಾಗ ಉಪ್ಪು ಒಂದು ಹಾಕಿಲ್ಲ, ಉಪ್ಪು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಓಕೆನಾ? ಉಪ್ಪು ಹಾಕ್ಕೊಂಡ್ರೆ ಸರ್ವಿಂಗ್ ಮಾಡೋದಕ್ಕೆ ರೆಡಿ ಆಗುತ್ತೆ. ಚನ್ನ ಮಸಾಲ, ಕಾಬಲ್ ಕಡಲೆ ಚನ್ನ ಮಸಾಲ ಅಂತ ಹೇಳ್ತಾರೆ ಕೆಲವರು, ಒಂದೊಂದು ಹೆಸರಲ್ಲಿ ಕರೀತಾರೆ. ಚನ್ನ ಮಸಾಲ ಅಂತ ಹೇಳ್ಬೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಒಂದು ಎರಡು ನಿಮಿಷ ಹಾಗೆ ಸಣ್ಣ ಉರಿಲಿ ಕುದೀಲಿ ಅಂತ ಹೇಳ್ಬಿಟ್ಟು ಬಿಟ್ಟೆ ನಾನು. ಆಮೇಲೆ ಅದಕ್ಕೆ ಬೇಕಾಗಿರೋದು ಮೇಯ್ನ್ ಮೇಯ್ನ್ ಅಂತೇನಿಲ್ಲ, ಡೆಕೋರೇಷನ್ಗೆ ಮೇಯ್ನು ಆ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಅಲಂಕಾರಿಕವಾಗಿ ಆ ಉದುರಿಸಿ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ಕಾಣಿಸುತ್ತೆ. ಅವಾಗ ಗ್ರೀನ್ ಗ್ರೀನು, ರೆಡ್ಡು, ವೈಟು ಎಲ್ಲ ಕಲರು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಕೊತ್ತಂಬರಿ ಸೊಪ್ಪನ್ನ ಅಲಂಕಾರಿಕವಾಗಿ ಬಳಸಿ. ಮತ್ತು ಹೇಗೆ ನೀವು ಯಾವ ರೀತಿ ಮಕ್ಕಳಿಗೆ ಟಿಫನ್ ಮಾಡಿ ಕಳಿಸ್ತೀರಾ ಮತ್ತು ಯಾವ ರೀತಿ ಅವ್ರಿಗೆ ಸಮಾಧಾನ ಮಾಡ್ತೀರಾ? ಇವಾಗ ಒಂದೊಂದು ಸಲ ಅವ್ರಿಗಿಷ್ಟ ಆಗಿಲ್ದಿರೋ ಥರ ತಿಂಡಿ ಮಾಡ್ಬಿಟ್ಟಿರ್ತೀವಿ, ಎಮರ್ಜೆನ್ಸಿ ನಮಗೆ ಕೆಲಸ ಇರುತ್ತೆ, ಇಲ್ಲ ಇರ ಏನಾದರೂ ಹೊರಗಡೆ ಹೋಗಬೇಕು, ಆ ಥರ ಸಿಚುವೇಶನಲ್ಲಿ ಏನೋ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿರ್ತೀವಿ. ಆವಾಗ ಯಾವ ರೀತಿ ಮಕ್ಕಳಿಗೆ ಸಮಾಧಾನ ಮಾಡ್ತೀರಾ ಅಂತ ಟಿಪ್ಸ್ ಕೊಡಿ ನಮಗೂನು. ಯಾಕಂದರೆ ನನ್ನ ಚಿಕ್ಕ ಮಗಳನ್ನ ಸಮಾಧಾನ ಮಾಡ್ಬೋದು, ಬಟ್ ದೊಡ್ಡ ಮಗಳನ್ನ ಸಮಾಧಾನ ಮಾಡೋದು ಕಷ್ಟ ಇದೆ. ಅದಕ್ಕೆ ಕೇಳ್ತಾ ಇದ್ದೀನಿ, ನೀವು ಯಾವ ರೀತಿ ಮಕ್ಕಳನ್ನ ಸಮಾಧಾನ ಮಾಡ್ತೀರಾ ಅಂತ ನಮಗೆ ಒಂದು ಟಿಪ್ಸ್ ಕೊಡಿ ಕಮೆಂಟ್ಸ್ ಮೂಲಕ, ಓಕೆನಾ? ಅವ್ರಿಗಿಷ್ಟ ಆಗಿದೆ ಮಾಡ್ಕೊಡ್ಬೇಕು, ಇಷ್ಟ ಆಗಿಲ್ಲ ಅಂದರೆ ತಿನ್ನೋದೇ ಇಲ್ಲ. ನೀವು ಏನೇ ಮಾಡಿ ತಿನ್ನೋದಿಲ್ಲ ಅವರು. ಅವ್ರಿಗಿಷ್ಟ ಆಗಿರೋದಾದ್ರೆ ಹೇಳಿ, ಚೆನ್ನಾಗಿ ಊಟ ಮಾಡ್ತಾರೆ, ಆರಾಮ್ಸೆ ಇರ್ತಾರೆ. ಹಾಗೆ ನಾನಿಲ್ಲಿ ಪೂರಿ ಕೂಡ ಒಸ್ಕೊತಾ ಇದ್ದೆ, ಒಸ್ಕೊಂಡು ಎಣ್ಣೆಗೂ ತೇಲ್ಸ್ತಾ ಇದ್ದೀನಿ. ಯಾಕಂದರೆ ಟೈಮ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ, ಅದಕ್ಕೆ ಬೇಗ ಬೇಗ ಮಾಡ್ಕೊಡ್ಬೇಕಲ್ವ. ಅದಕ್ಕೆ ನೋಡಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾ ಇದೆ, ಸಾಫ್ಟಾಗಿರುತ್ತೆ. ನೀವು ಪೂರಿ ಹಿಟ್ಟಿಗೆ ಕಲಿಸ್ಬೇಕಾದ್ರೆ ಒಂದು ಸ್ಪೂನ್ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ. ಪೂರಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಉಬ್ಬಿ ಬರುತ್ತೆ. ಹಾಗೆ ಚಿರೋಟಿ ರವೆ ಕೂಡ ಒಂದು ಕಪ್, ಅಂದರೆ ಒಂದು ಕಪ್ ಬೇಡ, ಒಂದು two spoon table spoon use ಮಾಡ್ಕೊಳ್ಳಿ. ಇದು ನಾನು ಕೊಡ್ತಾ ಇರೋಂಥ ಟಿಪ್ಸು. ನೋಡಿ, ಯೂಸ್ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಪೂರಿ ಮಾತ್ರ ಸಖತ್ತಾಗಿ ಬರುತ್ತೆ. ಒಂದು ಸ್ಪೂನ್ ಸಕ್ಕರೆ ಮತ್ತು ಒಂದು ಎರಡು ಸ್ಪೂನು ಚಿರೋಟಿ ರವೆ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಯಿತು ಪೂರಿ ಚನ್ನ ಮಸಾಲ. ಹೇಗಿದೆ?
ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಮಕ್ಕಳು ಏನು ಹೇಳ್ತಾರೆ ನೋಡಿ.
ಒಂದ್ಸತಿ ಆದ್ರೂ ತಿಂದಿದ್ರೆ ಗೊತ್ತಾಗಲ್ಲ.
ನನ್ನ ಮಕ್ಕಳು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಏ, ಹೇಳು, ಹೆಂಗೈತೆ ಪೂರಿ?
ಬಟ್ ನಾನು ಅವ್ರ ವಾಯ್ಸ್ ಕೊಡಬೇಕು
ಸಖತ್ತಾಗೈತೆ.
ಇಲ್ಲಿ ನೋಡು, ಫೇಸ್ ನೋಡ್ಕೊಂಡು ಹೇಳು.
ಅಂದ್ಕೊಂಡೆ. ಅವರು ಟಿ ವಿ ಹಾಕ್ಕೊಂಡಿದ್ರು, ಟಿ ವಿ ಸೌಂಡ್ ಜಾಸ್ತಿ ಕೊಟ್ಬಿಟ್ಟಿದ್ರು, ಸಾಂಗ್ ಬರ್ತಾ ಇತ್ತು.
ಬೇಗ ಹೇಳು, ಪೂರಿ ಸಿಗೋದು.
ಅದಕ್ಕೆ ಇವಾಗ ನೋಡ್ಬಿಟ್ಟು ಚೆಕ್ ಮಾಡಿ ನಾನು ಮ್ಯೂಟ್ ಮಾಡಿದೆ ಅವ್ರು ಮಾತಾಡಿರೋದನ್ನ, ಯಾಕಂದರೆ ಕಾಪಿ ರೈಟ್ ಬರುತ್ತೆ. ಅದರಿಂದ ಸಾಂಗ್ ಜೋರಾಗಿ ಸಾಂಗ್ ಬರ್ತಿತ್ತು ಟಿ ವಿಲಿ, ಜೋರಾಗಿ ಸೌಂಡ್ ಕೊಟ್ಬಿಟ್ಟಿದ್ರು.
ಹ್ಞೂ, ಹೆಂಗೈತಪ್ಪ? ಸೂಪರ್ ಆಗೈತಾ?
ಅದಕ್ಕೆ ಕಾಪಿರೈಟ್ ಬರುತ್ತೆ ಅಂತ ನಾನು ಅವ್ರು ಮಾತಾಡಿರೋದು ಮ್ಯೂಟ್ ಮಾಡಿದೆ.
ತಿನ್ನು.
ಅವ್ರು ಹೇಳ್ತಾ ಇದ್ದಾರೆ, ಸೂಪರ್ ಆಗಿದೆ ಮಮ್ಮಿ, ಒಳ್ಳೆ ಸಖತ್ತಾಗಿದೆ ಅಂತ ಹೇಳಿ.
ಹೇಳು ಇವಾಗ, ಸೂಪರ್ ಆಗೈತೆ.
ಮತ್ತೆ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you, thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಸಪೋರ್ಟ್ ನಿಮ್ಮದು ಸಾಲದು, ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ನಾವು. ನಿಮ್ಮ ಸಪೋರ್ಟ್ ನಮಗೆ ಇನ್ನೂ ತುಂಬ ಮುಖ್ಯವಾಗಿದೆ. ನಿಮ್ಮ ಸಪೋರ್ಟ್ ಕೊಡಿ ಪ್ಲೀಸ್ ಅಂತ ಕೇಳ್ಕೊತೀನಿ.